Pratidina Devara Vakya.
ಯೋವೇಲನ ಪ್ರವಾದನೆಯ ಗ್ರಂಥ 2ನೇ ಅಧ್ಯಾಯ 12ನೆಯ ವಾಕ್ಯ. ಯೆಹೋವನು ಇಂತೆನ್ನುತ್ತಾನೆ, ಈಗಲಾದರೋ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಂಡು ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ. ಈ ವಾಕ್ಯದಲ್ಲಿ ದೇವರು ತನ್ನನ್ನು ಬಿಟ್ಟು ಅಗಲಿ ಹೋದಂಥ ಜನಾಂಗವು ಪುನಃ ತನ್ನ ಕಡೆಗೆ ಬರುವುದಕ್ಕಿರುವಂಥ ಮಾರ್ಗಗಳನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಆರಂಭದಲ್ಲೇ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಈಗಲಾದರೂ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಂಡು ಎಂಬುದಾಗಿ. ಅಂದರೆ ದೇವರನ್ನು ಬಿಟ್ಟು ಹೋಗಿ ಪಾಪಗಳಲ್ಲಿಯೂ ದೇವರಿಗೆ ವಿರೋಧವಾದಂಥ ಕಾರ್ಯಗಳಲ್ಲಿಯೂ ಒಳಗಾದಂಥ ಒಬ್ಬ ವ್ಯಕ್ತಿ ಮೊದಲನೆಯದಾಗಿ ಮನಪೂರ್ವಕವಾಗಿ ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಆದರೆ ಅಲ್ಲಿಗೆ ಮುಗಿಯುವುದಿಲ್ಲ. ಮುಂದೆ ನೋಡುವಾಗ ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ, ನಿಮ್ಮ ಬಟ್ಟೆಗಳನ್ನೆಲ್ಲ ನಿಮ್ಮ ಹೃದಯವನ್ನು ಹರಿದುಕೊಂಡು ನಿಮ್ಮ ದೇವರಾದ ಯೆಹೋವನ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿ ದೇವರೊಂದು ಆಲೋಚನೆಯನ್ನ ಕೊಡುತ್ತಾ ಇದ್ದಾರೆ. ಈ ದಿವಸಗಳಲ್ಲಿ ಅನೇಕರು ಇದ್ಯಾವುದನ್ನು ಕೂಡ ಮಾಡದೆ ಮೊದಲು ಹೇಳಲ್ಪಟ್ಟಂತ ಸ್ವಲ್ಪ ಭಾಗವನ್ನು ಮಾತ್ರ ಅನುಸರಿಸುವವರಾಗಿ ನಾವು ಪೂರ್ಣ ಮನಸ್ಸಿನಿಂದ ದೇವರ ಕಡೆಗೆ ತಿರುಗಿಕೊಂಡಿದ್ದೇವೆ ಎಂಬುದಾಗಿ ಹೇಳಿ ಪ್ರಾರ್ಥನೆ ಮಾಡುತ್ತಾ ಪ್ರಾರ್ಥನೆಗಳಲ್ಲಿಯೂ ಆರಾಧನೆಗಳಲ್ಲಿಯೂ ಭಾಗವಹಿಸುತ್ತಾ ಮುಂದೆ ನಡೆದು ಬಿಡುತ್ತಾರೆ. ಆದರೆ ತಪ್ಪಿ ಹೋದಂತ ಒಂದು ಆತ್ಮವು ನಿಜವಾಗಿ ಕೂಡ ದೇವರ ಕಡೆಗೆ ತಿರುಗಿಕೊಳ್ಳುವಾಗ ಅವರು ಮನಪೂರ್ವಕವಾಗಿ ತಿರುಗಿಕೊಂಡು ಉಪವಾಸ ಮಾಡಿ ಅತ್ತು ಗೋಳಾಡಿ ದೇವರ ಮುಂದೆ ತಮ್ಮ ಹೃದಯಗಳನ್ನು ಹರಿದುಕೊಂಡು ಒಪ್ಪಿಸಿಕೊಡಬೇಕು. ಅಂದ್ರೆ ದೇವರನ್ನು ಬಿಟ್ಟು ಹೋದಂತ ಒಬ್ಬ ವ್ಯಕ್ತಿಯು ನಿಜವಾಗಿ ಕೂಡ ದೇವರ ಪ್ರೀತಿಯನ್ನು ಅರಿತು ಆತನ ಕರಗಳಲ್ಲಿ ಸಮರ್ಪಿಸುವುದಕ್ಕೆ ಹಿಂತಿರುಗಿ ಬರುವಾಗ ಖಂಡಿತವಾಗಿ ಅವನಲ್ಲಿ ಕಣ್ಣೀರು ಬರ್ತದೆ. ಅವನು ಅತ್ತು ಗೋಳಾಡಿಯೇ ದೇವರಿಗೆ ಸಮರ್ಪಿಸಿ ಕೊಡುತ್ತಾನೆ. ಆ ರೀತಿಯಾಗಿ ಮಾಡದೇ ಇರುವಂತವರು ಮನಪೂರ್ವಕವಾಗಿ ದೇವರ ಕಡೆಗೆ ತಿರುಗಿಕೊಂಡಿಲ್ಲ, ಸುಮ್ಮನೆ ಕಾಟಾಚಾರವಾಗಿ ಇರುವುದು ಇದೊಂದೇ ಮಾರ್ಗ ಎಂಬುದಾಗಿ ದೇವರಿಗೆ ಒಪ್ಪಿಸಿ ಕೊಡುತ್ತಾ ಇದ್ದಾರೆ. ಅಂಥವರ ಜೀವಿತವು ಕಪಟತನದಲ್ಲಿಯೇ ಮುಂದುವರಿಯುತ್ತದೆ. ಅವರ ತೀರ್ಮಾನಗಳು ಒಂದೆರಡು ದಿನಗಳು ನಿಲ್ಲುತ್ತವೆ ಹೊರತು ಅದರ ಮೇಲೆ ನಿಲ್ಲುವುದೇ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಳಿ. ಯಾಕೆ ದೇವರಲ್ಲಿ ಸರಿಯಾಗಿ ನಿಲ್ಲುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ? ಯಾಕೆ ತೆಗೆದುಕೊಂಡಂತಹ ತೀರ್ಮಾನಗಳಲ್ಲಿ ಬಿದ್ದು ಹೋಗುತ್ತಾ ಇದ್ದೀರಾ? ಯಾಕೆಂದರೆ ಸರಿಯಾಗಿ ನೀವು ದೇವರ ಕಡೆಗೆ ತಿರುಗಿಕೊಂಡಿಲ್ಲ, ಸರಿಯಾಗಿ ಆತನ ಕಡೆಗೆ ನೀವು ಬಂದಿಲ್ಲ. ಇನ್ನೂ ಕೂಡ ಲೋಕದ ಮೇಲೆ ನಿಮಗೆ ಮನಸ್ಸಿದೆ, ಇನ್ನೂ ಕೂಡ ದೇವರನ್ನೇ ಪರಿಪೂರ್ಣವಾಗಿ ನೀವು ಆದುಕೊಂಡಿಲ್ಲ. ಅದರ ನಿಮಿತ್ತವಾಗಿ ನೀವು ದೇವರಿಗೆ ಒಪ್ಪಿಸಿ ಕೊಡುವಾಗ ಕೂಡ ನಿಮ್ಮ ಹೃದಯ ಮುರಿಯಲ್ಪಡುವುದಿಲ್ಲ. ಆತನ ಪ್ರೀತಿಯನ್ನು ಸವಿಯುವುದಕ್ಕೆ ಸಾಧ್ಯವಾಗದೆ ಇನ್ನೂ ಕೂಡ ಅರ್ಧಂಬರ್ಧವಾಗಿ ದೇವರನ್ನು ಅರಿತು ಕೂಡ ಅರಿಯದೇ ಇರುವಂತಹ ಜೀವಿತವನ್ನೇ ನಡೆಸುತ್ತಾ ಇದ್ದೀರಾ. ಆ ರೀತಿಯಾಗಿ ಇರುವುದು ಒಂದೇ, ಇಲ್ಲದಿರುವುದು ಒಂದೇ. ಆದ್ದರಿಂದ ಈ ದಿವಸಗಳಲ್ಲಿ ಜೀವಿತವನ್ನು ಬದಲಾಯಿಸಿಕೊಳ್ಳಿ. ದೇವರು ಹೇಳಿದ ಹಾಗೆ ದೇವರ ಕಡೆಗೆ ತಿರುಗಿಕೊಳ್ಳಿ. ನಿಮ್ಮ ಹೃದಯವು ಮುರಿಯಲ್ಪಟ್ಟವರಾಗಿ ದೇವರ ಪ್ರೀತಿಯ ರಸದಿಂದ ತುಂಬಲ್ಪಟ್ಟವರಾಗಿ ಉಪವಾಸ ಮಾಡಿ ಅತ್ತು ಗೋಳಾಡಿ ನಿಮ್ಮ ಹೃದಯಗಳನ್ನು ಹರಿದುಕೊಂಡು ದೇವರ ಕರಗಳಲ್ಲಿ ಒಪ್ಪಿಸಿ ನಿಶ್ಚಯವಾಗಿ ಆತನು ಸ್ವೀಕರಿಸಿಕೊಂಡು ಶ್ರೇಷ್ಠವಾಗಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ನಿಜಕ್ಕೂ ಕೂಡ ದೇವರ ಕಡೆಗೆ ತಿರುಗಿಕೊಳ್ಳುವಂತ ಸಮರ್ಪಣೆಯಿಂದ, ವಿಧೇಯತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನಿನ್ನ ಕಡೆಗೆ ತಿರುಗುವಂಥವ್ರು ಯಾವ ರೀತಿಯಾಗಿ ತಿರುಗಬೇಕೆಂಬುದಾಗಿ ಅಪ್ಪ ನೀನು ಹೇಳಿ ಅದರ ಕ್ರಮವನ್ನು ನೇಮಿಸಿದ್ದೀಯ. ಅದೇ ಒಂದು ಅನುಭವದಲ್ಲಿಯೇ ತಿರುಗುವುದಕ್ಕೆ ಸಾಧ್ಯ ಎಂಬುದಾಗಿ ಈ ದಿವಸ ಅಪ್ಪ ನಿನ್ನ ವಾಕ್ಯದ ಮೂಲಕವಾಗಿ ಸ್ಪಷ್ಟವಾಗಿ ತಿಳಿಸಿರುವ ಹಾಗೆ ಇದನ್ನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಇಂತಹ ಒಂದು ಮನ ತಿರುಗುವಿಕೆ ಉಂಟಾಗಲಿ. ನಿನ್ನನ್ನು ಬಿಟ್ಟು ಅಗಲಿ ಕರ್ತನೆ, ಸುಮ್ಮನೆ ಕಾಟಾಚಾರವಾಗಿ ಏಸು ಏಸು ಎಂಬುದಾಗಿ ಹೇಳಿಕೊಂಡು ಜೀವಿಸುವಂತ ಅನುಭವಗಳು ಬದಲಾಗಲಿ. ಮನ ಮುರಿದವರಾಗಿ ಅಪ್ಪ ನಿನ್ನ ಮುಂದೆ ಒಪ್ಪಿಸಿಕೊಟ್ಟು ನಿನ್ನ ಪ್ರೀತಿಯ ರಸದಿಂದ ತುಂಬಿದವರಾಗಿ ಉಪವಾಸ ಮಾಡಿ ಅತ್ತು ಗೋಳಾಡಿ ಹೃದಯಗಳನ್ನು ಹರಿದುಕೊಂಡು ಅಪ್ಪ ನಿನಗೆ ಒಪ್ಪಿಸಿಕೊಡುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಪಾಪಗಳ ನಿಮಿತ್ತವಾಗಿ, ಅವಿಧೇಯತೆಗಳ ನಿಮಿತ್ತವಾಗಿ ಕರ್ತನೆ ಹೃದಯವು ಮುರಿಯಲ್ಪಡಲಿ ಅಪ್ಪ, ನಿನಗೆ ದ್ರೋಹ ಮಾಡಿದ್ದೇವೆ ಎಂಬಂತ ಆ ಒಂದು ಮನಸ್ಸು ಉಂಟಾಗಲಿ. ದಿವಸವೇ ಆ ರೀತಿಯಾಗಿ ಒಪ್ಪಿಸಿ ಕೊಡ್ತಾ ಇರುವಂತ ಒಬ್ಬೊಬ್ಬರನ್ನ ಅಪ್ಪ ನೀನು ಮುಟ್ಟಬೇಕಾಗಿ ಬೇಡುತ್ತಾನೆ. ನಿನ್ನ ದಯೆ ಕನಿಕರ ಅಪ್ಪ, ನಿನ್ನ ಪ್ರೀತಿ ಅವರ ಮೇಲೆ ತೋರ್ಪಡಲಿ. ಅವರನ್ನ ಸಂತೈಸು, ಪಾಪಗಳನ್ನ ಪರಿಹರಿಸು ಕರ್ತನೆ. ಯೇಸುವಿನ ರಕ್ತವು ಸಕಲ ಪಾಪಗಳನ್ನು ನೀಗಿಸಿ ಅವರನ್ನ ಶುದ್ಧೀಕರಿಸಲಿ. ಪರಿಹಾರ ಉಂಟಾಗಲಿ. ದ್ರೋಹದ ಪರಿಣಾಮಗಳು ಜೀವಿತಗಳನ್ನ, ಕುಟುಂಬಗಳನ್ನ ಬಿಟ್ಟು ಹೋಗಲಿ. ಆಶೀರ್ವಾದ ಉಂಟಾಗಲಿ. ಇಂದು ಮೊದಲಪ್ಪ ಜೀವಿತಗಳಲ್ಲಿ ಅಭಿವೃದ್ಧಿಯು ಶ್ರೇಷ್ಠತೆಗಳು ಅನುಗ್ರಹಿಸಲ್ಪಡಲಿ. ಆಶೀರ್ವದಿಸು ಕರ್ತನೆ. ಸಮಾಧಾನವನ್ನು ಅನುಗ್ರಹಿಸು, ವಿಶೇಷವಾದಂತ ಶಾಂತಿಯನ್ನು ಅನುಗ್ರಹಿಸು, ಮೇಲುಗಳನ್ನು ಉಂಟು ಮಾಡು, ತಡೆಗಳು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅವಮಾನಗಳಿಗೆ ಬದಲಾಗಿ ಎರಡರಷ್ಟು ಮಾನವನ್ನು ಕೊಟ್ಟು, ಘನತೆಯನ್ನು ಕೊಟ್ಟು ಜೀವಿತಗಳನ್ನು ಶ್ರೇಷ್ಠವಾಗಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನಗೋಸ್ಕರ ಸಾಕ್ಷಿಗಳಾಗಿ ಜೀವಿಸುವುದಕ್ಕೆ ಸಹಾಯ ಮಾಡು. ಪ್ರತಿಯೊಂದು ಸ್ಥಳದಲ್ಲಿ ಕೂಡ ಅಪ್ಪ ನಿನ್ನ ನಾಮವನ್ನು ಮಹಿಮೆಪಡಿಸುವಂತ ಜೀವಿತಗಳಾಗಿ ಬದಲಾಗಲಿ. ನೀನು ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.